ಪ್ರತಿಯೊಂದು ಸರ್ಕಾರಿ ಶಾಲೆಗೆ ಮಕ್ಕಳೇ ಜೀವಾಳ. ಮಕ್ಕಳ ದಾಖಲಾತಿ ಕೊರತೆಯಿಂದ ಪ್ರತಿ ವರ್ಷ ನೂರಾರು ಸರ್ಕಾರಿ ಶಾಲೆಗಳು ಬಂದಾಗುತ್ತವೆ. ಇಂದಿಗೂ ಹಲವು ಶಾಲೆಗಳು ಮಕ್ಕಳ ಹಾಜರಾತಿ ಇಲ್ಲದೆ ಬಾಗಿಲು ಮುಚ್ಚುವ ಹಂತ ತಲುಪಿವೆ. ಆದರೆ ಈ ಶತಮಾನ ಕಂಡ ಶಾಲೆ ಇವತ್ತಿಗೂ ತನ್ನ ಅಸ್ತಿತ್ವ ಉಳಿಸಿಕೊಂಡಿದೆ. ಪೋಷಕರ ಆಸಕ್ತಿ ಮತ್ತು ಇಲ್ಲಿನ ಗುಣಮಟ್ಟದ ಶಿಕ್ಷಣದಿಂದಾಗಿ ಈ ಶಾಲೆ ಜಿಲ್ಲೆಯಲ್ಲಿಯೇ ಮಾದರಿ ಶಾಲೆಯಾಗಿ ಹೊರಹೊಮ್ಮಿದೆ. ಸುಮಾರು 47 ಗ್ರಾಮಗಳ ವಿದ್ಯಾರ್ಥಿಗಳು ಈ ಶಾಲೆಗೆ ಆಗಮಿಸುತ್ತಿದ್ದಾರೆ.
130 ವರ್ಷಗಳ ಈ ಸರ್ಕಾರಿ ಶಾಲೆ ಇಂದಿಗೂ ಇಷ್ಟು ಚೆನ್ನಾಗಿ ನಡೆಯುತ್ತಿರುವುದಕ್ಕೆ ಇಲ್ಲಿನ ಶಿಕ್ಷಕರು ಎಷ್ಟು ಕಾರಣವೋ ಅದಕ್ಕಿಂತಲೂ ಹೆಚ್ಚು ಆಸ್ಥೆ ತೋರುತ್ತಿರುವವರು ಈ ಶಾಲಾ ವಿದ್ಯಾರ್ಥಿಗಳ ಪೋಷಕರು. ತಿಪಟೂರು ತಾಲೂಕಿನ ನೊಣವಿನಕೆರೆಯ ಈ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗೆ ನೊಣವಿನಕೆರೆ ಸುತ್ತಮುತ್ತಲಿನ 47 ಗ್ರಾಮಗಳ 748 ಮಕ್ಕಳು ಓದಲು ಬರುತ್ತಾರೆ. ವಿಶೇಷವೇನೆಂದರೆ ಆಯಾ ಗ್ರಾಮಸ್ಥರೇ ಒಂದು ವಾಹನ ಮಾಡಿ ಪ್ರತಿದಿನ ಮಕ್ಕಳನ್ನು ಇಲ್ಲಿಗೆ ಕಳುಹಿಸುತ್ತಿರುವುದು. ಸುಮಾರು 18 ವಾಹನಗಳಲ್ಲಿ ಮಕ್ಕಳು ಈ ಶಾಲೆಗೆ ಬರುತ್ತಾರೆ. 1895ರಲ್ಲಿ ಆರಂಭವಾದ ಶಾಲೆಯು ಗುಣಮಟ್ಟದ ಶಿಕ್ಷಣ, ಮೂಲ ಸೌಲಭ್ಯಗಳಿಂದಾಗಿ ಖಾಸಗಿ ಶಾಲೆಗಳಿಗೂ ಸೆಡ್ಡು ಹೊಡೆದು ನಿಂತಿದೆ.
2009-10ರಲ್ಲಿ 164 ವಿದ್ಯಾರ್ಥಿಗಳಿದ್ದರು. ಈ 2025-26ನೇ ಸಾಲಿನಲ್ಲಿ 748 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ವರ್ಷದಿಂದ ವರ್ಷಕ್ಕೆ ಶಾಲೆಯ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾ ಇರುವಂಥದ್ದು ನಮಗೆ ಖುಷಿಯನ್ನು ತರ್ತಾ ಇದೆ. ಇದನ್ನು ನಾವು ಶಾಲೆಯ ಅಭಿವೃದ್ಧಿಗೋಸ್ಕರ ಪ್ರಾರಂಭದಿಂದಲೂ ಸಹ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಹಮ್ಮಿಕೊಳ್ತಾ ಬಂದ್ವಿ. ಮಕ್ಕಳಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಮೂಡಿಸುವಂಥ ಉದ್ದೇಶದಿಂದ, ಸಭಾಕಂಪನವನ್ನು ಹೋಗಲಾಡಿಸುವಂಥ ಉದ್ದೇಶದಿಂದ, ಮಕ್ಕಳಲ್ಲಿ ಸಾಮಾನ್ಯ ಜ್ಞಾನವನ್ನು ಬೆಳೆಸುವಂಥ ಉದ್ದೇಶದಿಂದ ಸುಮಾರು 50ಕ್ಕೂ ಹೆಚ್ಚು ಒಂದು ನಿಮಿಷದಲ್ಲಿ ಮಾಡುವಂಥ ಚಟುವಟಿಕೆಗಳನ್ನು ಪ್ರತಿನಿತ್ಯ ನಾವು ಮಾಡ್ತಾ ಇದ್ದೀವಿ.
ಪ್ರಾರಂಭದಲ್ಲಿ ಮೈಸೂರು ಸರ್ಕಾರ 5 ಕೊಠಡಿಗಳನ್ನು ನಿರ್ಮಿಸಿತ್ತು. 1963ರಲ್ಲಿ ಸರ್ಕಾರಿ ಮಾದರಿ ಬಾಲಕರ ಪ್ರಾಥಮಿಕ ಶಾಲೆಯಾಗಿ, 1994ರಲ್ಲಿ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆಯಾಗಿ ಪರಿವರ್ತನೆಯಾಯಿತು. 2016-17ರಲ್ಲಿ ಹೊಸದಾಗಿ LKG ಪ್ರಾರಂಭಿಸಲಾಯಿತು. 2018-19ರಲ್ಲಿ KPS ಶಾಲೆಯಾಗಿ ಬದಲಾಯಿತು. ಇದಕ್ಕೆ ಕೇಂದ್ರ ಸರ್ಕಾರದ PM Shri ಯೋಜನೆ ಮತ್ತಷ್ಟು ಬಲ ತುಂಬಿದೆ. 2025-26ನೇ ಸಾಲಿನ ಜಿಲ್ಲೆಯ ಅತ್ಯುತ್ತಮ PM Shri ಶಾಲೆಯಾಗಿ ಹೊರಹೊಮ್ಮಿದೆ.
ಜಿಲ್ಲೆನಲ್ಲೇ ಉತ್ತಮ ಶಾಲೆ ಅಂತಕ್ಕಂಥ ಒಂದು ಪ್ರಶಸ್ತಿನೂ ಪಡೆದು ಮಾಡಿದ್ದಾರೆ. ಇದಕ್ಕೆ ಅಡಿಷನ್ ಆಗಿ ಕೆಸೆಟ್ ಓಸೆಟ್ ಸಂಸ್ಥೆಯವರು ಸುಮಾರು 6 ಕಟ್ಟಡಗಳನ್ನು ಉಚಿತವಾಗಿ 90 ಲಕ್ಷದ ಹಣದಲ್ಲಿ ವಿನಿಯೋಗ ಮಾಡಿ ಅದನ್ನು ನಮ್ಮ ಸರ್ಕಾರದ
ಓಸ್ಯಾಟ್ 90 ಲಕ್ಷ ರೂಪಾಯಿ.
ಶಾಲೆಗಳಿಗೆ ಕೊಡ್ತಾ ಇದ್ದಾರೆ. ಅದನ್ನು ಅವ್ರಿಗೆ ಅಭಿನಂದಿಸ್ತಿದ್ದೀನಿ. ದಾನಿಗಳು, ಸಂಸ್ಥೆಯವರು ಅವರೆಲ್ಲ ಈ ಥರ ಮುಂದೆ ಬಂದು ಮಾಡಿದ್ರೆ ಸರ್ಕಾರನೇ ಎಲ್ಲನೂ ಮಾಡ್ಲಿಕ್ಕಾಗೋದಿಲ್ಲ. ಇವತ್ತು ಭಾಳಷ್ಟು ಕಡೆ NRIನವರು ಅವರು ಇವರೆಲ್ಲ ಈ ಥರ ಶಿಕ್ಷಣ ಕ್ಷೇತ್ರಕ್ಕೆ ಕೊಡುಗೆ ಕೊಡ್ತಿದ್ದಾರೆ. ಇದು ತುಂಬ ಶ್ಲಾಘನೀಯ, ಅದಕ್ಕೆ ಅಭಿನಂದಿಸ್ತೀನಿ ಅವ್ರಿಗೆ.
ಶಾಲೆಯಲ್ಲಿ ಮಕ್ಕಳ ಕಲಿಕೆಗೆ ಬೇಕಾದ ಎಲ್ಲ ಸೌಲಭ್ಯ ಕಲ್ಪಿಸಲಾಗಿದೆ. ಪ್ರಯೋಗಾಲಯ, ಗ್ರಂಥಾಲಯ, ಡಿಜಿಟಲ್ ಗ್ರಂಥಾಲಯದ ವ್ಯವಸ್ಥೆಯೂ ಮಾಡಲಾಗಿದೆ. ಹೀಗಾಗಿ ಮಕ್ಕಳ ದಾಖಲಾತಿ ಪ್ರಮಾಣ ಪ್ರತಿ ವರ್ಷ ಹೆಚ್ಚುತ್ತಿದೆ. ಇಂಗ್ಲಿಷ್ ಕಲಿಕೆಯಲ್ಲಿಯೂ ಇಲ್ಲಿನ ಮಕ್ಕಳು ಮುಂದಿದ್ದಾರೆ.
You want ice cream? Yes. Which flavor you want? I want cake flavor.
ನಮ್ಮ ಶಾಲೆಯಲ್ಲಿ ಎಲ್ಲ ಥರದ ಸವಲತ್ತಿದೆ. ಯೋಗ ಆಗಿರಬಹುದು, ಕರಾಟೆ, ಕಂಪ್ಯೂಟರ್, ಲೈಬ್ರರಿ ಎಲ್ಲ ಥರದ ಸವಲತ್ತಿದೆ. ನಮ್ಮ ಶಾಲೆ ಜಿಲ್ಲೆಯ ಉತ್ತಮ PM Shri ಶಾಲೆ ಅಂತ ಇದು ಪಡ್ಕೊಂಡಿದೆ, ಪದವಿಯನ್ನು ಪಡ್ಕೊಂಡಿದೆ. ನಮ್ಮ ಶಾಲೆ ಹೀಗೆ ಬೆಳೀತಾ ಇರಲಿ ಅಂತ ಆಶಿಸ್ತೀನಿ.
ನಿಜವಾದ ವೋಟಿಂಗ್ಸ್ ಎಲ್ಲ ಹೆಂಗೆ ಮಾಡಿಸ್ತಾರೆ ಅಂತ ನಮ್ಗೆ ಈಗಲಿಂದನೇ ಗೊತ್ತಾಗ್ತಿದ್ರೆ ನಾವು ಅಲ್ಗೋದಾಗ ಈಸಿಯಾಗಿ ಮಾತಾಡ್ಬೋದು. ನಮ್ಮ ಸ್ಕೂಲಲ್ಲಿ ಕರಾಟೆ ಮಾಡಿಸ್ತಾರೆ. ಕರಾಟೆ ಶನಿವಾರ ಮಾಡಿಸ್ತಾರೆ. 1ರಿಂದ ಹಿಡ್ದು 7th standard ತನಕ ಮಾಡಿಸ್ತಾರೆ. ನಮ್ಮ ಸ್ಕೂಲಲ್ಲಿ ಇಂಗ್ಲೀಷ್ ಮೀಡಿಯಮ್ಮು, ಕನ್ನಡ ಮೀಡಿಯಮ್ಮು ಆ ಥರ ಎಲ್ಲ ಇದೆ. ಸೈನ್ಸ್ ಲ್ಯಾಬ್ ಆಗಿರ್ಬೋದು, ಲೈಬ್ರರಿ ಆಗಿರ್ಬೋದು, ಎಲ್ಲ ಈ ಸೌಲಭ್ಯ ಇದೆ.
ನಾನು ಈ ಶಾಲೆಗೆ ಬಂದಿದ್ದು LKGಯಿಂದನೇ ಓದ್ತಾ ಇದ್ದೀನಿ ಈ ಶಾಲೆಯಲ್ಲಿ. ಈ ಶಾಲೆಯಲ್ಲಿ ನಾನು ನೋಡ್ದಂಗೆ ತುಂಬ ಆ್ಯಕ್ಟಿವಿಟೀಸ್ ಮಾಡಿಸ್ತಾರೆ ಬೆಳಗ್ಗೆ. ತುಂಬ ಅದು ನಮಗೆ ಜನರಲ್ ನಾಲೆಜ್ ಆಗಿರ್ಬೋದು, ತುಂಬ ಅನುಕೂಲ ಆಗುತ್ತೆ.
ಶಾಲಾ ಸಂಸತ್ತು, ಭಾಷಾ ಸಂಘಗಳು, ಇಕೋ ಹಾಗೂ ವಿಜ್ಞಾನ ಕ್ಲಬ್, ಕಲಾ, ಸಾಂಸ್ಕೃತಿಕ ಸಂಘಗಳನ್ನು ಮಕ್ಕಳೇ ನಡೆಸುವುದು ವಿಶೇಷ. ಹಳೆಯ ವಿದ್ಯಾರ್ಥಿಗಳ ಅರ್ಹತಾ ಫೌಂಡೇಶನ್ ಸಹ ಅಭಿವೃದ್ಧಿಗೆ ಕೈಜೋಡಿಸಿದ್ದು, ಶಾಲೆಯು ವರ್ಷದಿಂದ ವರ್ಷಕ್ಕೆ ಉತ್ತಮ ಸಾಧನೆ ಮಾಡುತ್ತಿದೆ.